ನಾಲ್ಕನೇ ತರಗತಿ ಕನ್ನಡ ಭಾಗ 1 ಪಾಠ 3 ವೀರಮಾತೆ ಜೀಜಾಬಾಯಿ ಪ್ರಶ್ನೋತ್ತರಗಳು.
ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1: ತಾಯಿಗೆ ಮಗನು ಏನೆಂದು ಹೇಳಿದನು? ಉತ್ತರ: ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ಏನಾಗಬೇಕು ಕೇಳು ತಾಯಿ ಎಂದು ಮಗನು ತಾಯಿಗೆ ಕೇಳಿದನು. ಪ್ರಶ್ನೆ 2: ಕೊಂಡನ ದುರ್ಗವು ಯಾರ ವಶದಲ್ಲಿತ್ತು? ಉತ್ತರ: ಕೊಂಡಣ ದುರ್ಗವು ಮೊಘಲರ ವಶದಲ್ಲಿತ್ತು. ಪ್ರಶ್ನೆ 3: ಜೀಜಾಬಾಯಿಯ ತಂದೆಯ ಹೆಸರೇನು? ಉತ್ತರ: ಜೀಜಾಬಾಯಿಯ ತಂದೆಯ ಹೆಸರು ಲಖೋಜಿ ಜಾಧವರಾವ್. ಪ್ರಶ್ನೆ 4: ಶಿವಾಜಿಯ ಗುರುವಿನ ಹೆಸರೇನು? ಉತ್ತರ: ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಪದಗಳು ಈ ರೀತಿಯಾಗಿವೆ, ಗಮನಿಸಿ ಮಕ್ಕಳೇ. 1. ಛತ್ರಪತಿ ಶಿವಾಜಿಯ ತಾಯಿಯ ಹೆಸರು ಡ್ಯಾಶ್. ಉತ್ತರ: ಜೀಜಾಬಾಯಿ. ಛತ್ರಪತಿ ಶಿವಾಜಿಯ ತಾಯಿಯ ಹೆಸರು ಜೀಜಾಬಾಯಿ. 2. ಜೀಜಾಬಾಯಿ ಡ್ಯಾಶ್ ಎಂಬುವವನನ್ನು ವಿವಾಹವಾದಳು. ಉತ್ತರ: ಶಹಾಜಿ. ಜೀಜಾಬಾಯಿ ಶಹಾಜಿ ಎಂಬುವವನನ್ನು ವಿವಾಹವಾದಳು. 3. ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ಡ್ಯಾಶ್ ಮತ್ತು ಡ್ಯಾಶ್ ಕಥೆಗಳನ್ನು ಹೇಳುತ್ತಿದ್ದಳು. ಉತ್ತರ: ರಾಮಾಯಣ, ಮಹಾಭಾರತ. ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ ಮತ್ತು ಮಹಾಭಾರತ ಕಥೆಗಳನ್ನು ಹೇಳುತ್ತಿದ್ದಳು. 4. ಶಿವಾಜಿ ಪಟ್ಟಾಭಿಷೇಕವು ಡ್ಯಾಶ್ನಲ್ಲಿ ನಡೆಯಿತು. ಉತ್ತರ: ರಾಯಗಡ. ಶಿವಾಜಿಯ ಪಟ್ಟಾಭಿಷೇಕವು ರಾಯಗಡದಲ್ಲಿ ನಡೆಯಿತು. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಪದ ವಿರುದ್ಧ ಪದ: ಧೈರ್ಯ, ಅಧೈರ್ಯ, ಜಯ, ಅಪಜಯ, ಗೌರವ, ಅಗೌರವ, ನೀತಿ, ಅನೀತಿ. ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದ ಬರೆಯಿರಿ. ಮಾದರಿ: ಸಾಗರ, ಸಮುದ್ರ, ಕಡಲು. ಪುತ್ರ, ಮಗ, ತನುಜ. ರಾಜ, ದೊರೆ, ಅರಸ. ಯುದ್ಧ, ಕದನ, ಹೋರಾಟ. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಬಹುಮಾನ: ಕಬಡ್ಡಿ ಸ್ಪರ್ಧೆಯಲ್ಲಿ ನನಗೆ ಬಹುಮಾನ ಬಂದಿದೆ. ಉದ್ಯೋಗ: ನನ್ನ ತಾಯಿ ಸರ್ಕಾರಿ ಉದ್ಯೋಗದಲ್ಲಿ ಇದ್ದಾರೆ. ಗುಲಾಮಗಿರಿ: ಭಾರತ ದೇಶವು ಬ್ರಿಟಿಷರ ವಿರುದ್ಧ ಹೋರಾಡಿ ಗುಲಾಮಗಿರಿಯಿಂದ ಹೊರಬಂದಿತು. ವೈಭವ: ಮೈಸೂರು ದಸರೆ ವೈಭವದಿಂದ ಕೂಡಿತ್ತು. ಆಶೀರ್ವಾದ: ತಂದೆ ತಾಯಿ ಆಶೀರ್ವಾದ ಪಡೆದು ಉತ್ತಮ ಕೆಲಸ ಪ್ರಾರಂಭಿಸಬೇಕು.
ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? 1. ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಯಾರು? ಈ ಮಾತನ್ನು ಶಿವಾಜಿಯು ಹೇಳಿದನು. ಯಾರಿಗೆ? ತಾಯಿ ಜೀಜಾಬಾಯಿಗೆ ಹೇಳಿದನು. 2. ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಯಾರು? ಈ ಮಾತನ್ನು ಜೀಜಾಬಾಯಿಯು ಹೇಳಿದಳು. ಯಾರಿಗೆ? ಮಗ ಶಿವಾಜಿಗೆ ಹೇಳಿದಳು.
ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. 1. ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ಸರಿಯಾಗಿ ಜೋಡಿಸಿರುವ ವಾಕ್ಯ ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ. 2. ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು. ಸರಿಯಾಗಿ ಜೋಡಿಸಿರುವ ವಾಕ್ಯ ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. 3. ಪಟ್ಟಾಭಿಷೇಕವು ಅತಿ ಶಿವಾಜಿಯ ನಡೆಯಿತು ವೈಭವದಿಂದ. ಸರಿಯಾಗಿ ಜೋಡಿಸಿರುವ ವಾಕ್ಯ ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ಭಾಷಾ ಚಟುವಟಿಕೆ. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ಬರು ಪ್ಲಸ್ ಅಂತೆ ಬರುವಂತೆ, ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡು ಪ್ಲಸ್ ಅಂತೆ ನೋಡುವಂತೆ, ಮಗು ಪ್ಲಸ್ ಅಂತೆ ಮಗುವಂತೆ. ಮಾದರಿ 2. ಹುಡುಗ ಪ್ಲಸ್ ಆಟ ಹುಡುಗಾಟ, ಬಂದು ಪ್ಲಸ್ ಆಗ ಬಂದಾಗ, ಕಾಡು ಪ್ಲಸ್ ಆನೆ ಕಾಡಾನೆ, ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ಕೊಟ್ಟಿರುವ ಪದಗಳನ್ನು ಗಮನಿಸಿ ಓದಿ. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ. ಮಕ್ಕಳೇ, ಇಲ್ಲಿ ಗಮನಿಸಿ. ಆವರಣದಲ್ಲಿರುವ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣ ಮಾಡಿ. ಆವರಣದಲ್ಲಿರುವ ಪದಗಳು ಈ ರೀತಿಯಾಗಿವೆ: ಪರರಿಗೆ ಉಪಕಾರಿ, ಬಾಳಿಯಾರು, ಮೌನ ಬಂಗಾರ, ಬಾಯಿ ಮೊಸರು. ಗಾದೆಗಳು: 1. ತಾಳಿದವರು ಬಾಳಿಯಾರು. 2. ಕೈ ಕೆಸರಾದರೆ ಬಾಯಿ ಮೊಸರು. 3. ಮಾತು ಬೆಳ್ಳಿ, ಮೌನ ಬಂಗಾರ. 4. ಮನೆಗೆ ಮಾರಿ, ಪರರಿಗೆ ಉಪಕಾರಿ. ಬಳಕೆ ಚಟುವಟಿಕೆ. ಪ್ರಶ್ನೆ 1. ನೀನು ಜೀಜಾಬಾಯಿಯ ಯಾವ ಗುಣವನ್ನು ಇಷ್ಟಪಡುವೆ, ಏಕೆ? ಉತ್ತರ: ಜೀಜಾಬಾಯಿಯು ಮಗನಲ್ಲಿ ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಬೆಳೆಸಿದ್ದಳು. ಶಿವಾಜಿಗೆ ವೀರಪುರುಷರ ಸಾಹಸ ಕಥೆಗಳನ್ನು ಹೇಳುತ್ತಿದ್ದಳು. ಆದರ್ಶ ವಿಷಯಗಳನ್ನು ಬಾಲ್ಯದಿಂದಲೇ ಬಿತ್ತಿದ್ದಳು. ನಾನು ಇಂತಹ ಗುಣವನ್ನು ಇಷ್ಟಪಡುವೆ, ಏಕೆಂದರೆ ಜೀಜಾಬಾಯಿಯು ಶಿವಾಜಿಯನ್ನು ಉತ್ತಮ ದೇಶಭಕ್ತನನ್ನಾಗಿ ಬೆಳೆಸಿ ಅಖಂಡ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ದಾರಿದೀಪವಾದಳು. ಪ್ರಶ್ನೆ 2. ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡಿ. ಉತ್ತರ: ನನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳು ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಣಿ ಅಬ್ಬಕ್ಕ ದೇವಿ. ನಿನ್ನ ಮತ್ತು ತಾಯಿಯ ನಡುವೆ ಬೆಳಿಗ್ಗೆ ಶಾಲೆಗೆ ಹೊರಡುವ ಸಮಯದಲ್ಲಿ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಮಗಳು: ಅಮ್ಮ, ನನ್ನ ID card ಕಾಣಿಸ್ತಾ ಇಲ್ಲ, ಪ್ಲೀಸ್ ಹುಡುಕಿ ಕೊಡಿ.
ಅಮ್ಮ, ದಿನಾಲೂ ನಿಂದು ಇದೇ ಕಥೆಯಾಗಿದೆ. ನಿನ್ನೆ ಎಲ್ಲಿ ಇಟ್ಟಿದ್ದೀಯಾ ಜ್ಞಾಪಿಸಿಕೊಂಡು ಹುಡುಕಿಕೋ ಆಯ್ತಾ? ಮಗಳು, ಪ್ಲೀಸ್ ಅಮ್ಮ, ಇವತ್ತು ಒಂದು ದಿನ ಹುಡುಕಿಕೊಡಿ. ನಾಳೆಯಿಂದ ಹುಷಾರಾಗಿ ಇಟ್ಟುಕೊಳ್ಳುತ್ತೇನೆ. ಶಾಲೆಗೆ ಟೈಮ್ ಆಯಿತು. ಅಮ್ಮ, ಸರಿ ಬಾ, ತಿಂಡಿ ತಿನ್ನು, ನಾನು ಹುಡುಕಿ ಕೊಡುತ್ತೇನೆ, ಟೈಮ್ ಆಗಿದೆ. ಮಗಳು, ಸರಿ ಅಮ್ಮ, ತಿನ್ನುತ್ತೇನೆ. ಅಮ್ಮ, ಬೇಗ ಬಾ, ಬಸ್ ಬಂತು, ಹುಷಾರಾಗಿ ಹೋಗಿ ಬಾ.